ನಮಸ್ತೆ. ನೋವಾಗತ್ತಪ್ಪ ಅಂತ ತಲೆ ಎತ್ತಿ ಹೇಳಿದೆ. ಹಾಗಾದರೆ ನಾನೇನು ಕ್ರೂರಿನ? ಕೋಪದಿಂದ ಕೇಳ್ದ. ಅಯ್ಯೋ, ಈಗಷ್ಟೇ ನಿಮ್ಮನ್ನು ಹೊಗಳಿದೆ, ಅಷ್ಟರಲ್ಲಿ ನಿಮ್ಮ ಕ್ರೂರತೆಯನ್ನು ತೋರಿಸ್ತಿದ್ದೀರಿ ಅಂತ ಅವನ ಮೇಲೆ ದೂರ ಹೇಳುವಂತೆ ಮಾತಾಡಿದೆ. ಹಾಗಾದರೆ ನೀನೇನು ಮಾತಾಡ್ತಿದ್ಯಾ ಅಂತ ಗಂಭೀರವಾಗಿ ನನ್ನ ಸೊಂಟವನ್ನು ನವೀರಾಗಿ ಒತ್ತುತ್ತಾ ನೋಡ್ದ. ಅಬ್ಬಾ, ಆಗ ನನಗೇನು ಗೊತ್ತಿತ್ತು ನೀವು ಹೀಗಿದ್ದೀರಾ ಅಂತ, ಅದಕ್ಕೆ ಹಾಗಾಡಿದೆ. ಈಗ ನೋಡಿದ್ರೆ ನೀವು ಇಷ್ಟೊಂದು ಸಿಹಿಯಾಗ್ತೀರಾ ಅಂತ ನನಗೇನು ಗೊತ್ತಿತ್ತು ಅಂತ ನನ್ನೆರಡು ಕೈಗಳನ್ನ ಅವನ ಕೆನ್ನೆ ಮೇಲೆ ಇಟ್ಟು, ನಾನು ಒಂದು ಕೇಳ್ತೀನಿ, ಬೇಡ ಅನ್ಬೇಡಿ ಅಂತ ಅವನ ಕಣ್ಣುಗಳನ್ನೇ ನೋಡಿದೆ. ನಾನೇನು ಕೇಳ್ಬೋದು ಅನ್ನೋ ಕುತೂಹಲ ಅವನ ಮುಖದಲ್ಲಿ ಕಾಣಿಸ್ತು. ನನ್ನ ಸೊಂಟದ ಮೇಲಿದ್ದ ಕೈ ನನ್ನ ಬೆನ್ನಿನ ಮೇಲೆ ಬಂದು ನೇವರಿಸ್ತು. ನಿಮಗೆ ಕೋಪ ಬಂದರೆ ದಯವಿಟ್ಟು ನನ್ನಿಂದ ದೂರ ಹೋಗಬೇಡಿ ಅಂತ ಅಳ್ತಾ ಹೇಳಿದೆ. ಯಾಕೆ ಅಳು ಬರ್ತಿದ್ಯೋ ನನಗೆ ಗೊತ್ತಾಗ್ತಿಲ್ಲ. ಇದೇನು ಅಳುವಂಥ ಪ್ರಸಂಗ ಅಲ್ಲ ಅಲ್ವಾ? ನನಗೆ ಎಲ್ಲವೂ ಸರಿಯಾದ ಸಮಯಕ್ಕಾಗಲ್ಲ. ಅಂತ ಇನ್ನೊಂದು ಕೈಯಿಂದ ನನ್ನ ಕಣ್ಣೀರನ್ನು ಒರೆಸ್ತಾ, ಕ್ಷಮಿಸಿ, ನಿಮ್ಮನ್ನು ತುಂಬ ಕಾಡಿಸಿದ್ದೀನಿ, ನಿಮ್ಮ ಪ್ರೀತಿಯನ್ನು ಅವಮಾನಿಸಿದ್ದೀನಿ, ನಿಮ್ಮ ಪ್ರೀತಿ ಮಾತುಗಳಲ್ಲಿ ವರ್ಣಿಸಲಾದದ್ದು, ಅದನ್ನು ಕೇವಲ ನಿಮ್ಮ ಕಾರ್ಯಗಳಿಂದ ಮಾತ್ರ ತೋರಿಸ್ತೀನಿ ಅಂತ ನನಗೇನು ಗೊತ್ತಿರಲಿಲ್ಲ. ನಿಜವಾಗಿಯೂ ಕ್ಷಮಿಸಿ Ravan, I love you so much ಅಂತ ಅವನನ್ನು ನೋಯಿಸಿದ ಕ್ಷಣಗಳು ನೆನಪಾದವು. ನನಗರಿವಿಲ್ಲದೆ ಭಾವನಾತ್ಮಕವಾಗಿ ಅವನ ಮುಖದ ತುಂಬೆಲ್ಲ ಭಾವೋದ್ವೇಗದಿಂದ ಮುತ್ತುಕೊಟ್ಟೆ. ಅವನು ನನ್ನ ಸುತ್ತ ಕೈಗಳನ್ನ ಬಿಗಿಯಾಗಿಡಿದು ನನ್ನ ಪ್ರೀತಿಯನ್ನು ಅನುಭವಿಸ್ತಿದ್ದ. ನನ್ನ ಮುತ್ತಿನ ಸುರಿಮಳೆ ನಿಲ್ಲಿಸಲಿಕ್ಕೋ ಅಥವಾ ಅವನಲ್ಲಿ ಉಕ್ಕಿ ಬರ್ತಿದ್ದ ಪ್ರೀತಿಯನ್ನು ತೋರಿಸ್ಲಿಕ್ಕೋ ಏನೋ, ದೂರವಿದ್ದರೂ ನಮ್ಮಿಬ್ಬರ ತುಟಿಗಳನ್ನು ಒಂದಾಗಿಸ್ದ. ನನ್ನಲ್ಲಿನ ಭಾವೋದ್ವೇಗ ಮತ್ತು ಪ್ರೀತಿಯ ತೀವ್ರತೆ ಕಡಿಮೆ ಮಾಡ್ತಾ ನವೀರಾಗಿ ಮುತ್ತಿಟ್ಟ. ನಾನು ಸುಮ್ಮನಾಗಲಿಲ್ಲ. ಒಂದು ಕಡೆ ಅವನ ಪ್ರೀತಿಯನ್ನು ಅನುಭವಿಸ್ತಾ ಇನ್ನೊಂದು ಕಡೆ ಅವನಿಗೆ ಮುತ್ತುಕೊಟ್ಟೆ. ನನ್ನ ಸೊಂಟದ ಸುತ್ತ ಇನ್ನಷ್ಟು ಹಿಡಿತ ಬಿಗಿಗೊಳಿಸಿ ನನ್ನನ್ನು ಸೋಫಾದ ಮೇಲೆ ಹಾಕಿ ನನ್ನ ಮೇಲೆ ಅವನು ಬಂದ. ಎಲ್ಲೆ ಇಲ್ಲದ ಪ್ರೀತಿ ಎಲ್ಲೆ ಮೀರುವುದು ನನಗೆ ಇಷ್ಟ ಇರಲಿಲ್ಲ. ಆದರೂ ಅವನ ಪ್ರೀತಿಗೆ ಸೋತು ಅವನಿಗೆ ಯಾವುದೇ ಅಡ್ಡಿ ಹೇಳಲಿಲ್ಲ ನಾನು. ಅವನು ಕೂಡ ಎಲ್ಲೆ ಮೀರಲಿಲ್ಲ. ಮುತ್ತಿನ ಯುದ್ಧ ಮುಗಿದ ಮೇಲೆ ನನ್ನ ಎದೆಯ ಮೇಲೆ ಮುಖ ಇಟ್ಟು ಹಾಗೆ ಮಲಗ್ದ. ಪರವಶಳಾಗಿ ಅವನ ಸುತ್ತ ನನ್ನ ಕೈಗಳನ್ನ ಹಾಕಿದೆ. ಕೆಲವು ಕ್ಷಣಗಳು, ಅಲ್ಲೆಲ್ಲ ನಿಮಿಷಗಳು, ಊಹು ಗಂಟೆಗಳು ಕಳೆದು ಹೋದವು. ಅವನ ಜೊತೆಯಲ್ಲಿ ಇನ್ನೇನು ನೆನಪಿಲ್ಲದಷ್ಟು ಶಾಂತವಾಗಿ ಕಣ್ಮುಚ್ಕೊಂಡು ಮಲಗಿದ್ದೆ. ಹೊಟ್ಟೆಯಲ್ಲಿ ಹಸುವಿನ ಕೂಗು ಶುರುವಾಯಿತು. ಆದರೂ ಸಹ ನಾನು ಮಲಗಿದ್ರಿಂದ ಏಳಲಿಲ್ಲ. ಬೇಬಿ ಅಂತ ನನ್ನ ಕೆನ್ನೆ ಮೇಲೆ ಮುತ್ತು ಕೊಡ್ತಾ ಕರೆದ. ನಾವು ಮಲಗಿದ್ರೆ ಕನಸುಗಳು ನಿಜವಾಗುತ್ತವೆ, ನಿಜಗಳು ಕನಸುಗಳಾಗಿಯೂ ಬದಲಾಗುತ್ತವೆ.
ಅವನ ಕೈಯನ್ನು ಸುತ್ತಕೊಂಡು ಇನ್ನೊಂದು ಕಡೆ ತಿರುಗಿ ಮಲಗಿದೆ. ಆ ಕೆಲಸದಲ್ಲಿ ಅವನ ಕುತ್ತಿಗೆ ಸುತ್ತ ಕೈ ಹಾಕಿ ಹತ್ತಿರ ಕೇಳ್ಕೊಂಡೆ ಕೂಡ. ಬೇಬಿ ಎದ್ದೇಳು, ಊಟ ಮಾಡಬೇಕು ಅಂತ ಅವನು ತುಂಬ ಸಿಹಿಯಾಗಿ ಕರೀತಿದ್ರೆ ಎಚ್ಚರ ಬಂದರೂ ಕೂಡ ಇನ್ನೂ ಅವನ ಹತ್ತಿರ ಮುದ್ದಿಸ್ಬೇಕು ಅಂತ ಅನ್ನಿಸ್ತು. ನನಗೇನು ಬೇಡ, ತುಂಬ ನಿದ್ರೆ ಬರ್ತಿದೆ, ನಾಳೆ ಬೆಳಗ್ಗೆ ತಿಂತೀನಿ ಅಂತ ಕಣ್ಣು ತೆರೆಯದೇ ಹೇಳಿದೆ. ನಿನ್ನ ಹೊಟ್ಟೆ ನೋಡಿದೀಯಾ, ಗುಡು ಗುಡು ಶಬ್ದ ಬರ್ತಿದೆ, ಅಷ್ಟೊಂದು ಹಸುವಿನಲ್ಲಿ ಮಲಗ್ತೀಯಾ, ಎದ್ದೇಳು ಅಂತ ಎಬ್ಬಿಸಿ ಕೂರಿಸಲು ಪ್ರಯತ್ನಿಸ್ದ. ಆದರೂ ನಾನು ಹೇಳ್ದೆ ಅವನ ಕುತ್ತಿಗೆ ಕೈ ಹಾಕಿ ಹತ್ತಿರ ಕೆಳೆದುಕೊಂಡೆ. ಇದು ಅಭಿನಯ ಅಂತ ಗೊತ್ತಾದರೆ ನನಗೆ ಸುಮ್ಮನೆ ಇರಲ್ಲ ಅಂತ ಗೊತ್ತು, ಅದಕ್ಕೆ ಅವನಿಗೆ ಅನುಮಾನ ಬಾರದಂತೆ ಅಭಿನಯಿಸಿದೆ. ಹೇಗಿದ್ರೂ ನಾವು ಅಭಿನಯದ ರಾಣಿ ಅಲ್ವಾ ಬೇಬಿ, ಈಗ ನೀನು ಹೇಳಲಿಲ್ಲ ಅಂದರೆ ನಮ್ಮ ಮೊದಲ ರಾತ್ರಿ ಇಲ್ಲೇ ಆಗೋಗುತ್ತೆ ಅಂತ ಬೆದರಿಸ್ದ. ಹೆದರಿ ಎದ್ದು ಕೂತಿದ್ದೆ. ಹೇಳ್ದೇ ಇರ್ತೀನಾ? ನಿದ್ರೆ ಮುಖದಿಂದ ಅವನನ್ನೇ ದುರುಗುಟ್ಟುತ್ತಾ ನೋಡಿದೆ. ನಿನ್ನ ಅಭಿನಯ ನನ್ನ ಹತ್ರ ನಡೆಯಲ್ಲ ಅಂತ ಗಂಭೀರವಾಗಿ ನೋಡ್ದ. ನೀನು ಸ್ವಲ್ಪವೂ ಬದಲಾಗಿಲ್ಲ ಅಂತ ಕೈಗಳನ್ನ ಕಟ್ಕೊಂಡು ಕೋಪದಿಂದ ಮುಖವನ್ನು ಇನ್ನೊಂದು ಕಡೆ ತಿರುಗಿಸ್ಕೊಂಡೆ. ಹೌದು, ಮೂಲ ಅಂತೂ ಎಲ್ಲಿ ಹೋಗುತ್ತೆ ಅಂತ ಕೂತ ಜಾಗದಿಂದ ನನ್ನ ಕೈಗಳ ಮೇಲೆ ಕೆತ್ಬಿಟ್ಟ. ಹೇಗಿದ್ದರೂ ನಾನು ಈಚಲು ಮರದಷ್ಟು ಎತ್ತರವಿದ್ದೀನಿ, ಆ ತಾಳೆ ಮರಕ್ಕದು ತುಂಬ ಸುಲಭ. ಹೀಗೆ ನನ್ನ ಗಂಡ ನನ್ನ ಎತ್ತಬೇಕು ಅಂತ ನಾನು ಎಷ್ಟೋ ಬಾರಿ ಅಂದ್ಕೊಂಡಿದ್ದೆ ಗೊತ್ತಾ ಅಂತ ಅವನ ಕುತ್ತಿಗೆ ಕೈ ಹಾಕಿದೆ. ಆಹಾ, ಇನ್ನೇನು ಅಂತ ಚಿಕ್ಕದಾಗಿ ನಗ್ತಾ ಕೇಳ್ದ. ನನ್ನ ಕಾಲುಗಳನ್ನ ತುಂಬ ಆಡಿಸುತ್ತಾ, ಇನ್ನೂ ತುಂಬ ಆಸೆಗಳಿವೆ ನನಗೆ, ನೆನಪಾದಾಗ ಹೇಳ್ತೀನಿ ಅಂತ ಇನ್ನೊಮ್ಮೆ ಅವನ ಕೆನ್ನೆ ಮೇಲೆ ಪ್ರೀತಿಯ ಮುತ್ತು ಕೊಟ್ಟೆ. ಸುಮ್ಮನೆ ಇರೋರನ್ನ ಕೆರಳಿಸಿದ್ರೆ ಪರಿಣಾಮಗಳು ದಾರುಣವಾಗಿರುತ್ತೆ. ಇಷ್ಟೊಂದು ಕಷ್ಟಪಟ್ಟು ದೂರ ಇರ್ತಿದ್ರೆ ನೀನು ಓವರ್ ಆ್ಯಕ್ಷನ್ ಮಾಡ್ತಿದ್ಯಾ, ನನ್ನ ವಿಷಯ ನಿನಗೆ ಚೆನ್ನಾಗಿ ಗೊತ್ತು ಅಂತ ಇನ್ನೊಮ್ಮೆ ಬೆದರಿಸ್ದ. ನಿನ್ನನ್ನು ಯಾರು ಸುಮ್ಮನೆ ಇರೋದಕ್ಕೆ ಹೇಳಿದ್ದು, ನಿನ್ನ ಯಾರು ಕಷ್ಟಪಡು ಅಂತ ಹೇಳಿದ್ದು ಅಂತ ಬೇಕಂತಲೇ ಇನ್ನಷ್ಟು ಓವರ್ ಆ್ಯಕ್ಷನ್ ಮಾಡಿದೆ ನಾನು. ನನಗೆ ಸಿಟ್ಟು ಬಂದರೆ ಅಷ್ಟೇ ಕತೆ ಅಂತ ಅವನ ದೃಷ್ಟಿ ನೇರವಾಗಿ ನನ್ನ ಮೇಲಿತ್ತು. ಅವನ ಮಾತುಗಳಲ್ಲಿನ ಉದ್ದೇಶ ಅರ್ಥ ಆಗಿ ಅವನ ಕಣ್ಣುಗಳಿಗೆ ಕೈಯಿಂದ ಅಡ್ಡಿ ಇಟ್ಟು, ನಿನಗೆ ನಾಚಿಕೆ ಇಲ್ಲ ರಾವಣ್ ಅಂತ ತುಂಬ ನಾಚಿಕೆ ಪಡ್ತಾ ಹೇಳಿದೆ. ನಾನು ಹಾಗೆ ಮಾತಾಡ್ತಿರುವಾಗಲೇ ನನ್ನನ್ನು ಊಟದ ಮೇಜಿನ ಮುಂದೆ ಇಳಿಸಿ ಏನೋ ಹುಲ್ಲಿನಂಥದ್ದನ್ನು ತಟ್ಟೆಯಲ್ಲಿ ಬಡಿಸ್ತಾ. ಅದನ್ನು ನೋಡಿದ ತಕ್ಷಣ ನನ್ನ ಹಸಿವೆಲ್ಲ ಮಾಯ ಆಯಿತು, ಸುಸ್ತಾಗಲು ಶುರುವಾಯಿತು. ನನಗೂ ಸ್ವಲ್ಪ ಸ್ವಲ್ಪ ಅಡುಗೆ ಬರುತ್ತೆ, ದಯವಿಟ್ಟು ಈ ಊಟವನ್ನು ನಾನು ತಿನ್ನಲ್ಲ ಅಂತ ಸೊರಗಿದ ಮುಖ ಮಾಡಿ ಹೇಳಿದೆ. ಅದು ಹಸಿ ಹಸಿಯಾಗಿ ಕಾಣಿಸ್ತಿದ್ದಿದ್ದರಿಂದ.
ಬಾಯಿ ಮುಚ್ಕೊಂಡು ತಿನ್ನು, ಅರ್ಥ ಆಯ್ತಾ? ಇಲ್ಲಾಂದರೆ ಬಲವಂತವಾಗಿ ಬಾಯಿಗೆ ತುರುಕ್ತೀನಿ, ನಿನ್ನಿಷ್ಟ ಅಂತ ನನ್ನ ಕಡೆ ಗಂಭೀರವಾಗಿ ನೋಡಿದ ಆ ದೊಡ್ಡ ರಾಕ್ಷಸ. ಹಲ್ಲು ಕಡಿಯೋದನ್ನು ಬಿಟ್ಟರೆ ನಾನೇನು ಮಾಡಲಾಗಲಿಲ್ಲ. ಇವನು ಸ್ವಲ್ಪವೂ ಬದಲಾಗಿಲ್ಲ, ಬದಲಾಗಿದ್ದಾನೆ ಅಂತ ಅಂದ್ಕೊಳ್ಳೋದು ನನ್ನ ಭ್ರಮೆ. ಮುಖವನ್ನು ಕೆಟ್ಟದಾಗಿ ಮಾಡ್ಕೊಂಡು ಅದನ್ನೇ ತಿಂದೆ, ಬೇರೆ ದಾರಿ ಇಲ್ಲದೆ. ಹಾಗಲಕಾಯಿ ತಿಂದ ಕಾಗೆ ಥರ ಇದೆ ನನ್ನ ಮುಖ. ನಿನ್ನನ್ನು ಹೀಗೆ ಮಾಡಿದ ನಿನ್ನ ಅಪ್ಪನನ್ನು ಹೇಳಬೇಕು ಅಂತ ಗಂಭೀರವಾಗಿ ಹೇಳ್ದ. ನಡುವೆ ನಮ್ಮ ಅಪ್ಪನನ್ನು ಯಾಕೆ ಎಳೀತಿ ಅಂತ ಅವನ ಮೇಲೆ ಕೋಪದಿಂದ ಹೋದೆ. ಇದೇನು ಚೆನ್ನಾಗಿಲ್ಲ ರಾವಣ್ ಅಂತ ಹಾಸಿಗೆ ಹತ್ರ ಹೋಗಿ ಸ್ವಚ್ಛ ಭಾರತದಂತೆ ಸ್ವಚ್ಛ ಹಾಸಿಗೆ ಕಾರ್ಯಕ್ರಮ ಶುರು ಮಾಡಿದೆ. ಏನು ರೋಗ, ಚೆನ್ನಾಗಿದೆಯಾ ತಾನೇ ಅಂತ ಮೇಲಿನಿಂದ ಕೆಳಗಿನವರೆಗೆ ನನ್ನ ನೋಡ್ದ. ನಿನ್ನನ್ನು ತುಂಬ ಅವಮಾನಿಸ್ತಿದೀಯಾ ಏನು ಅಂತ ತಲೆ ಕೆಡಿಸ್ಕೊಂಡ ಮುಖ ಮಾಡಿ ಕೇಳ್ದ. ನನ್ನನ್ನು ಅವಮಾನಿಸ್ತಿದೀಯಾ? ಹೀಗಿದ್ದರೆ ನಾನು ಇಂಡಿಯಾಕ್ಕೆ ಹೋಗ್ಬಿಡ್ತೀನಿ. ನಾನಿನ್ನು ಏನೇನೋ ಊಹಿಸ್ಕೊಂಡು ಬಂದರೆ ಏನೂ ಇಲ್ಲ ಇಲ್ಲಿ ಅಂತ ದುಃಖದಿಂದ ಹಾಸಿಗೆ ಮೇಲೆ ಕೂತು ಹೇಳಿದೆ. ನೀನು ಊಹಿಸ್ಕೊಂಡಿದ್ದೆಲ್ಲ ಆಗಬೇಕಂದ್ರೆ ನಾವು ಹನಿಮೂನಿಗೆ ಬರಬೇಕು. ಇನ್ನೆರಡು ಮೂರು ತಿಂಗಳಲ್ಲಿ ಮತ್ತೆ ಇಲ್ಲೇ ಬರೋಣ, ಸರಿನಾ ಅಂತ ನಗ್ತಾ ಹೇಳ್ದ. ಆ ನಗುವನ್ನು ನೋಡ್ತಾ ಮೈಮರೆತು ನಿಂತಿದ್ದಾಗ, ನಂಗೆ ಸ್ವಲ್ಪ ಕೆಲಸ ಇದೆ, ಹೊರಗೆಲ್ಲೂ ಹೋಗಬೇಡ, ಹುಚ್ಚು ಹುಚ್ಚು ವೇಷಗಳೇನು ಹಾಕ್ಬೇಡ, ಸರಿನಾ? ಹುಚ್ಚು ವೇಷ ಹಾಕಿದ್ರೆ ನನ್ನ ಕೋಪ ನೋಡ್ತೀಯಾ ಅಂತ ಹೇಳ್ದ. ಓಯ್, ಏನು ಅಷ್ಟು ಬೊಬ್ಬೆ ಹಾಕ್ತಿದ್ಯಾ? ಹುಚ್ಚು ವೇಷ ತಿಕ್ಲು ವೇಷ ಅಂತಿ, ನಾನೇನು ಸಣ್ಣ ಹುಡುಗಿ ಥರ ಕಾಣಿಸ್ತೀನ ನಿನಗೆ? ನಾನೇನು ಮಾಡಿದೆ ಅಂತ ಒಂದು ಹೇಳು ಅಂತ ಜೋರಾಗಿ ಕೂಗ್ತಾ ಅವನ ಮೇಲೆ ಹೋದೆ. ನೀನು ನಿನ್ನ ಪುಟ್ಟ ಮುಖ ಅಡುಗೆ ಮನೆಯನ್ನು ಪೂರ್ತಿ ಹಾಳು ಮಾಡಿದ್ಯಾ ನೆನಪಿಲ್ವಾ? ಇನ್ನು ಅದಕ್ಕಿಂತ ಏನು ಮಾಡಬೇಕು? ಅದಲ್ಲದೆ ನನಗೆ ಹೇಳದೆ ಕೇಳದೆ ಮನೆಯಿಂದ ಹೊರಗೆ ಹೋಗ್ಬೇಡ ಅಂತ ಹೇಳ್ದ. ಏ, ನನ್ನ ಬೈದೆ ನೀನು ಬೇಡ್ಕೊಂಡ್ರೂ ನಾನು ನಿನ್ನ ಜೊತೆ ಮಾತಾಡಲ್ಲ ಅಂತ ಕೋಪದಿಂದ ಅಲ್ಲಿಂದ ಡ್ರೆಸ್ ತೆಗೆದುಕೊಂಡು ಬಾತ್ರೂಮ್ಗೆ ಹೋಗ್ಬಿಟ್ಟೆ. ಅವನು ಏನನ್ನು ತಲೆ ಕೆಡಿಸ್ಕೊಂಡಂತೆ ಕನಿಷ್ಠ ನನ್ನ ಕರೆಯೋದೂ ಇಲ್ಲ. ಬಾತ್ರೂಮ್ ಬಾಗಿಲನ್ನು ಸ್ವಲ್ಪ ತೆರೆದು ನೋಡಿದಾಗ ಫೋನ್ ಇಟ್ಕೊಂಡು ಬಾಲ್ಕನಿಗೆ ಹೋಗ್ತಿದ್ದ. ಇನ್ನು ಕೋಪ ಬಂದು ಗಟ್ಟಿಯಾಗಿ ಬಾಗಿಲು ಹಾಕಿದೆ. ನಾನು ಫ್ರೆಶ್ ಆಗಿ ಹೊರಗೆ ಬಂದಾಗ ಆಗಲೇ ಅವನು ರೆಡಿಯಾಗಿ ಕಾಣಿಸ್ದ. ನಾನು ಈ ಬಾತ್ರೂಮ್ನಲ್ಲಿ ಇದ್ದರೆ ಅವನು ಎಲ್ಲಿ ಹೋಗಿ ರೆಡಿಯಾದ? ಅಯ್ಯೋ, ಈ ಲಂಕೆಯಷ್ಟು ದೊಡ್ಡ ಮನೆಯಲ್ಲಿ ಅಲ್ಲಲ್ಲ, ಈ ಪುಟ್ಟ ಮನೆಯಲ್ಲಿ ಇನ್ನೂ ರೂಮ್ಗಳಿವೆ ಅಲ್ವಾ, ಅಲ್ಲಿ ಹೋಗಿರಬೇಕು. ತಿಂಡಿ ಮನೆ ಕೆಲಸದವಳು ಮಾಡಿದ್ದಾಳೆ, ನನ್ನ ಕೆಲಸ ಇದೆ, ನಾನು ಹೋಗ್ತೀನಿ, ಟೇಕ್ ಕೇರ್, ರೆಸ್ಟ್ ತಗೋ ಅಂತ ಕನ್ನಡಿ ಮುಂದೆ ನಿಂತು ಕೂದಲು ಸರಿಪಡಿಸ್ಕೊಳ್ತಾ ಹೇಳ್ದ. ನಾನು ನಿಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದೆ. ವಾಟ್ ಅಂತ ಬೇಸರ ಅವನ ಮುಖದಲ್ಲಿ ಕಾಣಿಸ್ತು ನನಗೆ. ಅವನ ನೋಟ ಹೇಗಿದ್ವು ಅಂದರೆ ಹೊಡೆದ್ರೂ ಆಶ್ಚರ್ಯ ಪಡಬೇಕಿಲ್ಲ ಅನ್ನಿಸ್ತು. ನಮಗೇಕಂತ ಸುಮ್ಮನಾಗಿ ನಿಧಾನವಾಗಿ ಅಲ್ಲಿಂದ ಹೊರಗೆ ಬಂದೆ. ಅಯ್ಯೋ, ಸ್ವಲ್ಪದ್ರಲ್ಲೇ ತಪ್ಪು ಹೋಯಿತು, ಏನೋ ಕೋಪದಲ್ಲಿದ್ದಾನನ್ಸುತ್ತೆ, ಈಗ ಮಾತಾಡ್ಸಿದ್ರೆ ಖಂಡಿತ ಹೊಡಿತಾನೆ ಕೂಡ, ನಮ್ಗೆ ಯಾಕದು ಅಂತ ಅಂದ್ಕೊಳ್ತಿದ್ದಾಗಲೇ ಘಮಘಮಿಸುವ ಸುವಾಸನೆ ನನ್ನ ಮೂಗಿಗೆ ತಾಕ್ತು. ಅದು ಭಾರತೀಯ ಅಡುಗೆ ಅಂತ ನನ್ನ ಮೆದುಳು ಸಂಕೇತವನ್ನು ಕೊಡ್ತು. ಇನ್ನು ಸ್ವಲ್ಪವೂ ತಡ ಮಾಡದೆ ಒಂದೇ ಕ್ಷಣದಲ್ಲಿ ಊಟದ ಮೇಜಿನ ಮುಂದೆ ಹೋದೆ. ಪಾತ್ರೆಯಲ್ಲಿ ನೋಡಿದಾಗ ಬಿಸಿಯಾದ ಪೂರಿಗಳು ಕಾಣಿಸಿದ್ವು. ಏಯ್ ತಿಂಡಿ ಪೋತಿ, ನಿನ್ನವನಿಗೋಸ್ಕರ ಕಾಯಲ್ವಾ ಅಂತ ನನ್ನ ಮೆದುಳು ಎಚ್ಚರಿಸ್ತು. ಹೌದು ಅಂದ್ಕೊಂಡು ಸುಮ್ಮನಾದೆ. ಸ್ವಲ್ಪ ಸಮಯದ ನಂತರ ಆತುರದಿಂದ ಹೊರಗೆ ಬಂದ ಅಗಸ್ತ್ಯ, ತಿಂಡಿ ಅಂತ ಕೇಳಿಸುವಂತೆ ಕೂಗಿದೆ. ಬೇಡ ಧನ್ಯವಾದ ಅಂತ ನನ್ನ ಹತ್ತಿರಕ್ಕೆ ಬಂದ. ಸ್ವಲ್ಪ ತಿಂದು ಹೋಗಿ ಅಂತ ಹೇಳಿದೆ ಅವನು ತಿಂಡಿ ಬಿಟ್ಟು ಹೋಗ್ತಿದ್ದರಿಂದ. ಸಮಯ ಇಲ್ಲ, ಆಫೀಸ್ನಲ್ಲಿ ತಿಂತೀನಿ, ಆರಾಮಾಗಿ ವಿಶ್ರಾಂತಿ ತಗೋ, ಆ ತಲೆಗೆ ಸ್ವಲ್ಪ ವಿಶ್ರಾಂತಿ ಕೊಡು ಅಂದಿದ ತಕ್ಷಣ ಮೂತಿ ತಿರುಗಿಸ್ದೆ. 5 ನಿಮಿಷ ಅಂತ ಹೇಳಿ ತಟ್ಟೆಯಲ್ಲಿ ಬೇಗ ಬೇಗ ಪೂರಿಗಳನ್ನ ಇಟ್ಟು ಅವನ ಬಾಯಿಗೆ ತುರುಕ್ತೆ. ಒಂದು ಬಾರಿ ಕೈಯಲ್ಲಿದ್ದ ವಾಚ್ ನೋಡಿಕೊಂಡು ಕೇವಲ 5 ನಿಮಿಷ ಅಂತ ಹೇಳ್ದ. ಸರಿ ಅಂತ ಕಡು ಕೋಪದಿಂದ ನೋಡ್ತಾ ಬೇಗ ಬೇಗ ತಿನ್ನಿಸ್ದೆ. ತಿನ್ನಲಿಕ್ಕೂ ಇಷ್ಟೊಂದು ಓವರ್ ಆ್ಯಕ್ಷನ್ ಯಾಕೆ ಅಂತ ಅವಕಾಶ ಕೊಡದೆ ಬಾಯಿಗೆ ತುರುಕ್ತೆ. ಇಲ್ಲಾಂತ ದೊಡ್ಡ ಓವರ್ ಆ್ಯಕ್ಷನ್ ಮಾಡ್ತಾನೆ ಮಹಾಶಯ. ತಿಂದೆ ಹೋದರೆ ನನಗೇನು ಚೆನ್ನಾಗಿರುತ್ತೆ, ಏನೂ ಅರ್ಥ ಮಾಡ್ಕೊಳ್ಳಲ್ಲ ಅವನು. ನೀರು ಕುಡಿದು thank you ಸೆನಾರ್ಟ ಅಂತ ಸ್ವಲ್ಪ ಬಾಗಿ ನನ್ನ ತುಟಿಗಳ ಮೇಲೆ ಮುತ್ತಿಟ್ಟು ನನ್ನ ಕೈಯಲ್ಲಿದ್ದ ಪೂರಿ ತಟ್ಟೆಯಲ್ಲಿ ಬಿದ್ದೋಯ್ತು. ಕ್ಷಣಾರ್ಧದಲ್ಲಿ ನಡೆದ ಆ ಆಶ್ಚರ್ಯಕ್ಕೆ ನಾನು ಹೆಪ್ಪುಕಟ್ಟು ಹೋದೆ. ಬಾಯ್ ಅಂತ ಹಿಂದಿರುಗಿ ನೋಡಲಿಲ್ಲ, ಅವನು ಹೊರಟು ಹೋದ. ಉಸಿರು ಬಿಟ್ಟು ತಿನ್ನೋದಕ್ಕೆ ಶುರು ಮಾಡಿದೆ. ಅಪ್ಪನಿಗೆ ಫೋನ್ ಮಾಡಿ ಮಾತನಾಡಬೇಕೆಂದು ಕಾಲುಗಳನ್ನ ಎಳೆಯುತ್ತಾ ರೂಮಿಗೆ ಬಂದೆ. ಅಗತ್ಯ ಇದ್ದಾಗ ಈ ಕಾಲು ಕೈ ನೋವುಗಳೆಲ್ಲ ಏನೂ ಇರಲ್ಲ, ಈಗ ಏನೋ ಬೇಡ ಅಂದರೂ ಬರ್ತಿದೆ. ಹುಸ್ ಅಂತ ನಿಟ್ಟುಸಿರು ಬಿಟ್ಟೆ. ಟ್ಯಾಬ್ಲೆಟ್ ಹಾಕೊಂಡು ಹಾಸಿಗೆ ಹತ್ತದೆ. ರಾಮ್ನಿಂದ ಫೋನ್ ಬಂತು. ಅಯ್ಯೋ, ಆ ದಿನ ರಾಮ್ಗೆ ಮತ್ತೆ ಫೋನ್ ಮಾಡಲಾಗಲಿಲ್ಲ ಅಂತ ತಲೆಗೆ ಹೊಡ್ಕೊಂಡು ತಕ್ಷಣ ಪಿಕ್ ಮಾಡಿ ರಾಮ್ ಅಂತ ಹೇಳಿದೆ. ಶ್ರೀದಾ ಅಂತ ಹೇಳ್ದ. ಈಗ ಶ್ರೀ ಅಂತ ಪ್ರೀತಿಯಿಂದ ಕರೀತಿದ್ದ ಅವನ ಧ್ವನಿಯಲ್ಲಿ ಈ ಬಾರಿ ಪ್ರೀತಿಯ ಬದಲಾಗಿ ಗಂಭೀರತೆ ಗೊತ್ತಾಯಿತು. ರಾಮ್, ಹೇಗಿದೆಯಾ ಅಂತ ಕೇಳಿದೆ. ನಿಜವಾಗಿ ಇನ್ನೇನು ಮಾತಾಡಬೇಕು ಅಂತ ನನಗೆ ಗೊತ್ತಿರಲಿಲ್ಲ. ಪರವಾಗಿಲ್ಲ ಶ್ರೀ, ನೀನು ಚೆನ್ನಾಗಿದೆಯಾ ಅಂತ ಕೇಳ್ದ. ಹೌದು ಅಂತ ಹೇಳಿದೆ.
ನೀನು ಪ್ಯಾರಿಸ್ಗೆ ಹೋಗಿದೀಯಾ ಅಲ್ವಾ? ಇವತ್ತು ನಾನು ಹೊರಡ್ತಿದ್ದೀನಿ ಅಂತ ರಾಮ್ ಹೇಳ್ದ. ಓ ಹೌದಾ ಅಂತ ಆಶ್ಚರ್ಯದಿಂದ ಕೇಳಿದೆ. ಹೌದು, ನೀನು ಯಾವ ಹೋಟೆಲ್ನಲ್ಲಿದ್ದೀಯಾ? ಲೊಕೇಶನ್ ಕಳಿಸು, ಅಲ್ಲಿಗೆ ಬಂದ ಮೇಲೆ ನಾನು ನಿನ್ನ ಬಳಿ ಬರ್ತೀನಿ ಅಂತ ರಾಮ್ ಹೇಳ್ದ. ಇಲ್ಲ ರಾಮ್, ನಾನು ಹೋಟೆಲ್ನಲ್ಲಿಲ್ಲ ಅಂತ ತಕ್ಷಣ ಹೇಳಿದೆ. ಹಾಗಾದರೆ ಅಂತ ವಿಚಿತ್ರವಾಗಿ ಕೇಳಿದ ರಾಮ್. ಅಥವಾ ನನಗೆ ಹಾಗೆ ಅನ್ನಿಸ್ತೋ ಗೊತ್ತಿಲ್ಲ, ಆದರೆ ರಾಮ್ನ ಧ್ವನಿಯ ಜೊತೆಗೆ ಉದ್ದೇಶವೂ ವಿಚಿತ್ರವಾಗಿತ್ತು. ನನ್ನ ಸ್ನೇಹಿತನ ಬಳಿ ಇದ್ದೀನಿ ಅಂತ ಹೇಳಿದೆ. ಅಲ್ಲಿಗೆ ಬಂದ ಮೇಲಾದರೂ ನಿನ್ನ ಭೇಟಿಯಾಗಬೇಕು ಅಲ್ವಾ ಶ್ರೀ? ಲೊಕೇಶನ್ ಕಳಿಸು, ಅದೇ ಇರುತ್ತೆ ಅಂತ ಹೇಳ್ದ. ಏನು ಹೇಳಬೇಕೋ ಗೊತ್ತಾಗಲಿಲ್ಲ. ಅಗಸ್ತ್ಯನ ಬಗ್ಗೆ ರಾಮ್ಗೆ ಗೊತ್ತಿಲ್ಲ. ಹೇಳಬೇಕಂದ್ರೆ ಈಗ ಹೇಳುವ ಸಮಯವಲ್ಲ, ಇಲ್ಲಿಗೆ ಬಂದ ಮೇಲೆ ಹೇಳ್ಬೋದು ಅಂದ್ಕೊಂಡು, ಇಲ್ಲಿಗೆ ಬಂದ ಮೇಲೆ ನಾನು ನಿನ್ನ ಭೇಟಿ ಆಗ್ತೀನಿ ರಾಮ್, ದಯವಿಟ್ಟು ಏನು ಅಂದ್ಕೊಳ್ಬೇಡ ಅಂತ ಸಮಾಧಾನ ಹೇಳಿದೆ. ಹಾಗೆ ಶ್ರೀ, ನಾನಿವತ್ತು ಹೊರಡ್ತೀನಿ, ನಾಳೆ ನಿನ್ನ ಭೇಟಿಯಾಗ್ತೀನಿ ಅಂತ ರಾಮ್ ಹೇಳ್ದ. ನಿಧಾನವಾಗಿ ಬಾಯ್ ಹೇಳಿ ಫೋನ್ ಕಟ್ ಮಾಡಿದೆ. ನನಗೇನು ಹೊಳಿಲಿಲ್ಲ. ಎಂದಾದರೂ ನಮ್ಮಿಬ್ಬರ ಬಗ್ಗೆ ಎಲ್ರಿಗೂ ಗೊತ್ತಾಗಲೇಬೇಕಲ್ಲ, ನಾನು ಹೀಗೆ ಮುಚ್ಚಿಡ್ತಿದ್ರೆ ಏನೋ ಒಂದು ರೀತಿ ಅನ್ನಿಸ್ತು. ಕೊನೆಗೆ ಅಪ್ಪನಿಗೂ ಹೇಳೋದಕ್ಕಾಗ್ತಿಲ್ಲ ಅಂತ ಒಂದು ಚಿಕ್ಕ ಬೇಸರವೂ ಇತ್ತು. ಅಗಸ್ತ್ಯ ಬಂದ ಮೇಲೆ ಇಲ್ಲಿ ಇಷ್ಟು ದಿನ ಇರಬೇಕು ಅಂತ ತಿಳ್ಕೊಂಡು ಅಪ್ಪನ ಜೊತೆ ಮಾತಾಡ್ತೀನಿ, ನಮ್ಮಪ್ಪನ ಹತ್ರ ಇದನ್ನು ಹೇಳಲು ಆಗ್ತಿಲ್ಲ ಅನ್ನೋ ತಪ್ಪಿತಸ್ಥ ಭಾವನೆ ನನಗಿದ್ದೇ ಇತ್ತು. ಬೇಗ ಅಪ್ಪನ ಜೊತೆ ಮಾತಾಡಬೇಕು. ನಂತರ ವಿನ್ನಿ ಜೊತೆ ಮಾತಾಡಿ ಹೊರಗೆ ಹಾಲಿಗೆ ಬಂದು ಟಿವಿ ನೋಡ್ತಾ ಕಾಲ ಕಳೆದಿದ್ದೆ. ಈ ಲಂಕೆಯಷ್ಟು ದೊಡ್ಡ ಮನೆಯಲ್ಲಿ, ಲಂಕೆಯಷ್ಟು ದೊಡ್ಡ ಮನೆಯಲ್ಲ ಬಿಡಿ, ಈ ಮಧ್ಯಮ ಮನೆಯಲ್ಲಿ ನನ್ನ ಕರೆದುಕೊಂಡು ಬಂದುಬಿಟ್ಟು ಹೋಗಿದ್ದಾನೆ. ನಾನೇ ಬಂದಿದ್ದೀನಿ ಅಂದ್ಕೊಳ್ಳಿ, ಅದು ಬೇರೆ ವಿಷಯ. ತುಂಬ ಬೋರ್ ಹೊಡಿತಿದೆ ನನಗೆ. ಮಧ್ಯಾಹ್ನದವರೆಗೆ ಟಿವಿ ನೋಡಿ ಅಡುಗೆ ಮಾಡುವವಳು ಅಡುಗೆ ಮಾಡ್ತಿದ್ದರೆ ಮಾತುಕತೆ ಆಡಿ ಊಟ ಮಾಡಿ ನನ್ನ ಬ್ಯಾಗ್ನಲ್ಲಿದ್ದ ಲ್ಯಾಪ್ಟಾಪ್ ತೆಗೆದುಕೊಂಡು ಹಾಸಿಗೆ ಮೇಲೆ ಹತ್ತಿದೆ. ವರ್ಕ್ ಫ್ರಮ್ ಹೋಮ್ ಕೆಲಸಗಳನ್ನ ನೋಡ್ತಿದ್ನಲ್ಲ, ಅವುಗಳ ವಿವರಗಳನ್ನ ನೋಡ್ತಾ ಇಂಟರ್ವ್ಯೂ ದಿನಾಂಕಗಳನ್ನ ಬರೆದುಕೊಂಡು ಹಾಗೆ ಹಾಸಿಗೆ ಮೇಲೆ ಮಲಗಿದೆ. ಈ ಗದ್ದಲದಲ್ಲಿ ಹಾಲ್ನಲ್ಲಿ ಸೋಫಾದ ಮೇಲೆ ಬಿದ್ದ ನನ್ನ ಫೋನ್ ಬಗ್ಗೆ ಮರೆತು ಹೋದೆ. ಸಾಯಂಕಾಲ ರೂಮ್ ಬಾಗಿಲು ದಬದಬಾ ಅಂತ ಬಡಿತಿದ್ರೆ ನನಗೆ ಎಚ್ಚರವಾಯಿತು. ನಿದ್ರೆಯಿಂದ ಏಳುವುದು ನನಗೆ ತುಂಬ ಕಷ್ಟ. ನಾನು ಹೇಗೋ ಹಾಗೆ ನಿಧಾನವಾಗಿ ಎದ್ದು ಬಾಗಿಲು ಬಳಿ ಬಂದು ಬಾಗಿಲು ತೆರೆದೆ. ಬಾಗಿಲು ತೆರೆದ ತಕ್ಷಣ ಕೋಪದಿಂದ ಕಂಡ ಅಗಸ್ತ್ಯ. ನಗುತ್ತಾ ಮಾತನಾಡಿಸೋದ್ರೊಳಗೆ ಕಪಾಳಕ್ಕೊಂದು ಕೊಟ್ಟ ಅಷ್ಟೇ. ತಲೆ ಗೆರ್ರೆನಿಸಿ ಬೇಡ ಅಂದರೂ ಕಣ್ಣುಗಳಿಂದ ನೀರು ಬಂದವು. ಕತೆ ಮುಂದುವರಿಯುತ್ತೆ. Thank you so much for watching.